ಊರಿನಲ್ಲಿ ಪೂಜಾ ಮಂದಿರಕ್ಕೆ ಎಷ್ಟು ಮಹತ್ವ ಇದೆಯೋ ಅಷ್ಟೇ ಮಹತ್ವ ಜ್ಞಾನ ಮಂದಿರಕ್ಕೂ ಇದೆ. ಪ್ರತಿಯೊಬ್ಬ ಮಗುವಿನ ವ್ಯಕ್ತಿತ್ವ ವಿಕಸನಗೊಳ್ಳೋದೇ ಈ ಜ್ಞಾನ ದೇಗುಲಗಳಲ್ಲೇ. ಮಕ್ಕಳು ತಮ್ಮ ಬಾಲ್ಯಾವಸ್ಥೆಯಿಂದ ಪ್ರೌಢಾವಸ್ಥೆವರೆಗೆ ಹೆಚ್ಚಿನ ಸಮಯವನ್ನ ಜ್ಞಾನ ದೇಗುಲದಲ್ಲಿ ಕಳೀತಾರೆ. ಆದರೆ ಆ ಜ್ಞಾನ ದೇಗುಲವೇ ಕುಸಿದು ಬೀಳುವ ಹಂತಕ್ಕೆ ಬಂದ್ರೆ ಹೇಗಿರಬೇಡ ಪರಿಸ್ಥಿತಿ? ವೀಕ್ಷಕರೇ, ನಾವಿಂದು ತೋರಿಸಲು ಹೊರಟಿರೋದು ಇಂದೋ ನಾಳೆಯೋ ಕುಸಿದು ಬೀಳಲು ಸಿದ್ಧವಾಗಿರುವ ಜ್ಞಾನ ದೇಗುಲದ ವಾಸ್ತವಾಂಶವನ್ನ. ಬೆಳ್ತಂಗಡಿ ತಾಲೂಕಿನ ಕಲ್ಮಂಜ ಗ್ರಾಮದಲ್ಲಿ ಹರಿತಾ ಇರುವಂತಹ ಪವಿತ್ರ ನೇತ್ರಾವತಿ ಮತ್ತು ಮೃತ್ಯುಂಜಯ ನದಿಯ ಮಧ್ಯಭಾಗದಲ್ಲಿರುವ ಮೂಲಾರು ಎಂಬಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆಯು ಸುಮಾರು 55ರಿಂದ 60 ವರ್ಷಗಳಷ್ಟು ಹಳೆಯ ಶಾಲೆ. ಈ ಶಾಲೆಯು ಸುಂದರ ಪರಿಸರದಲ್ಲಿ ನಿರ್ಮಾಣವಾಗಿದ್ದು, ಹಿಂದೆ ಈ ಶಾಲೆಯಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ರು. ಆದರೆ ಸದ್ಯ ಈ ಶಾಲೆಯ ದುಸ್ಥಿತಿಯ ಕಾರಣದಿಂದ ಮಕ್ಕಳ ಸಂಖ್ಯೆ 11ಕ್ಕೆ ಬಂದು ನಿಂತಿರೋದು ದುರಂತವೇ ಸರಿ. ಅಷ್ಟಕ್ಕೂ ಈ ಶಾಲೆ ನೋಡುವುದಕ್ಕೆ ಸುಂದರವಾಗಿಯೇ ಇದೆ. ಆದರೆ ಶಾಲೆಯ ಛಾವಣಿ ಸಂಪೂರ್ಣ ಶಿಥಿಲಗೊಂಡಿದ್ದು, ಮಳೆಗಾಲದಲ್ಲಿ ಯಾವುದೇ ಕ್ಷಣದಲ್ಲೂ ಕುಸಿದು ಬೀಳುವ ಆತಂಕ ಮೂಡಿದೆ. ಪೋಷಕರು ಮಾಹಿತಿ ನೀಡುವ ಪ್ರಕಾರ, ಕಳೆದ ಮಳೆಗಾಲದಲ್ಲಿ ತರಗತಿ ನಡೀತಾ ಇರುವಂತಹ ಸಂದರ್ಭ ಛಾವಣಿಯ ರೀಪು ಮುರಿದು ತರಗತಿಯ ಒಳಗೆ ಬಿದ್ದಿದ್ದು, ವಿದ್ಯಾರ್ಥಿಗಳು ಸ್ವಲ್ಪದರಲ್ಲೇ ಪಾರಾಗಿದ್ದಾರೆ. ಈ ಬಾರಿ ಶಾಲೆಯ ಸ್ಥಿತಿ ಮತ್ತಷ್ಟು ಕೆಟ್ಟಿದ್ದು, ಮೊನ್ನೆ ಸುರಿದ ಜೋರಾದ ಮಳೆಗೆ ಛಾವಣಿ ಕುಸಿಯುವ ಭಯದಿಂದ ಶಾಲೆಗೆ ರಜೆ ನೀಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಬನ್ನಿ, ಇಲ್ಲಿನ ಪೋಷಕರು ಈ ಶಾಲೆಯ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ.
ಶಾಲೆ ಒಂಜಿ ಆವೊಡುಂದು ಮಸ್ತ್ ವರ್ಷ ಆಂಡತ ಅದು ಅಂಚ ಜೋಕ್ಲೆಗ್ ಒಂಜಿ ಸೌಲಭ್ಯ ಇತ್ತುಂಡು ಈ ಶಾಲೆ ಇತ್ತುದು. ನೆಟೆ ಬಡ ಜೋಕುಲು ಇಪ್ಪುನಿ, ಅಂಚಾದ್ ಒಂಜಿ ಶಾಲೆ ಆವೊಡು, ಶಾಲೆದ ದುರಸ್ತಿ ಆವೊಡು. ಬೂರಿಯರೆ ಆತುಂಡು, ಮಾಡು ಪೋತುಂಡು, ನೀರು ಪೂರ ಉಲಾಯಿ ಬೂರ್ದು ಜೋಕ್ಲೆಗ್ ಕುಲ್ಲೆರೆ ಆಪುಜಿ.
ಜೋಕ್ಲೆಗ್ ಶಾಲೆಗೆ ಕಡಪುಡೊಡ್ಚಿ ಪಂತೆರಿಗೆ ಬೂರ್ಂಡು ಅಂಚ ಎಂಕ್ಲೆಗ್ ಅವ್ಲು ಒಂಜಿ ಸಮಸ್ಯೆ. ಜೋಕ್ಲೆನ್ ಶಾಲೆಗೆ ಕಡಪುಡೊಡ್ಚಿ, ಜೋರು ಗಾಳಿ ಬರ್ಸ ಇತ್ತುಂಡ. ಆಫೀಸ್ ದಕ್ಲೆ ಪಂತೆರಿಗೆ ಅಂಚ ಜೋಕ್ಲೆನ್ ಶಾಲೆ ಕಡಪುಡೊಡ್ಚಿ, ಇಲ್ಲಲೆ ಇಪ್ಪಡ್, ರಜೆ ಮಂತುದು ಕುಲ್ಲಡ್. ಅಂಚ ಇತ್ತುಂಡ ಎಂಕ್ಲೆಗ್ ಸಮಸ್ಯೆ. ಜೋಕ್ಲೆಗ್ ಪಾಠ ಪುಸ್ತಕ ಆವಡ್ ದಾಲ ತಿಕ್ಕುದಿಜಿ ಈತ್ನೇಟ. ಇಲ್ಲಲ್ ದಾಲ ಜೋಕುಲು ಓದುಜೆ, ಶಾಲೆಗೆ ಬತ್ತನ ಮಾತ್ರ. ಬೊಕ್ಕ ಬೇತೆ ಶಾಲೆಗೆ ಪಾಡೊಲಿ ಎಂಕ್ಲೆಗ್ ಶಾಲೆ ಬಾರ ಜೋಕ್ಲೆಗ್ ದೂರ. ಮುಲ್ಪ ಮುಲ್ಪ ಒಂಜಿ ಇತ್ತಿನೆರ್ದಾರ ಎಂಕ್ಲೆಗ್ ಮುಟ್ಟ ಆಪುಂಡು ಶಾಲೆ ಒಂಜಿ 5ನೇ ಮುಟ್ಟ. ಬೊಕ್ಕಂಡ ಜೋಕುಲು ಚೂರು ಮಲ್ಲನಗಂಡ ಬೇತೆ ಶಾಲೆಗೆ ಪೋಪಿಲೆಕ ಆಂಡಲ ಆಪುಂಡತ. ಅಂಚ ಎಂಕ್ಲೆಗ್ ಇತ್ತೆ ಶಾಲೆ ಒಂಜಿ ಬೂರ್ರಾತನ ಐನ್ ಒಂಜಿ ಸರಿ ಮಂತುದು ಕೊರೊಡುಂದು ಕೇನೊಂದು. ಸಿಚುವೇಶನ್ ಪಂಡ ಮಿತ್ತ್ ಮಾಡ್ದ ಒಂದು ರೀಪು ಪಕ್ಕಸ ಪೂರ ಪೋತುಂಡು ಉದಲ್ ಬತ್ತದು. ಅಂಚಿತ್ತೆ ಒಂದು ಕರಿನ ವರ್ಷ ಅವರ ಬೂರ್ದುಂಡು ಜೋಕ್ಲ ಮೇಲ್ಗದನ್ನ ಬೂರ್ದು ಜಾತೆ ಪಾಠ ಮಂತೊಂದಿಪ್ಪುನಗ.
ರೀಪದ ತುಂಡೆ ಕಟ್ಟಾದ ಬೂರ್ದುಂಡು. ಅಂಚ ಈ ಸರ್ತಿಲ ಜೋಕ್ಲೆನ ಜೋಕ್ಲ ಮಿತ್ತು ಬೂರ್ದು ಚೂರು ಇತ್ತನ ಬೂರ್ರ ಇಜ್ಜಿಂಡ ಜೋಕ್ಲ ಮಿತ್ತೆ ಬೂರ್ದು ಆಪೆದಂಡು. ಅಂಚ ಎಂಕ್ಲು ಈ ವರ್ಷ ಪಾಡ್ರೆ ಇಜ್ಜಿ ಎನ್ನಿದಿತ್ತ ಜೋಕ್ಲೆನ ಮುಲ್ಪ ದೆಪ್ಪೊಡುಂದು. ಆಂಡ ಮುಟ್ಟೊಂಜಿ ಶಾಲೆ ಇತ್ತನ ಹಿಡ್ದಾರೆ ಎಂಕ್ಲು ಮುಲ್ಪ ಪಾಡ್ಯ ಶಾಲೆಗೆ ಆತೆ ಇತ್ತಂದೆ. ಐನೊಂಜಿ ಶಾಲೆನ ಎಂಕ್ಲೆಗ್ ಬೇಗ ಐನಾತ್ ಬೇಗ ರಿಪೇರಿ ಮಂತು ಕೊರೊಡುಂದು.
ಒಂದು ಇತ್ತೆ ಬರ್ಸ ಬತ್ತಿ ಕೂಡಲೇ ಶಾಲೆಗೆ ರಜೆ.
ಹಾಂ, ರಜೆ ಕೊರೊಡುಂದು ಪಂತೇರಿಗೆ.
ರಜೆನೆ.
ಅದೇ.
ಪಂಡ ಗಾಳಿ ಬತ್ತನ.
ಜೋಕ್ಲೆಗ್ ಮುರಣಿ ಶಾಲೆ ಶುರು ಆಯ್ನ ಕೋಡೆ ರಜೆ ತಿಕ್ಕದಾತನ ಬರ್ಸಾಗಂದು.
ಬೊಕ್ಕ ಇಡೆ ಪರ್ಮನೆಂಟ್ ಮಾಸ್ಟರ್
ಇಜ್ಜೆರ್.
ಪರ್ಮನೆಂಟ್ ಇಜ್ಜಿ. ಏರ್ ರಿಟೈರ್ಡ್ ಆಪೇರ್ ಅಕ್ಲೆನ್ ಇಡೆಗ್ ಕೊಣತ್ ಪಾಡ್ವೇರ್. ಬರ್ಪಿ ವರ್ಷ ರಿಟೈರ್ಡ್ ಆಂಡ ಈ ವರ್ಷ ತಕ್ಲೆನ ಅಕ್ಲೆ ಇಡೆಗ್ ಪಾಡ್ನ. ಏಪಲ ಎಂಕ್ಲೆಗ್ ಒಂಜಿ ಒಂಜಿ 4 ವರ್ಷ ಆಂಡ್ ಸರಿಯಿಂದ ಇತ್ತನ ಒಂಜಿ ಶೋಭಾ ಟೀಚರ್ ಮಾತ್ರ ಒಂಜಿ 4-5 ವರ್ಷ. ಬೊಕ್ಕ ಪೂರ ಎಂಕ್ಲೆಗ್ ಬರ್ಪಿ ವರ್ಷ ರಿಟೈರ್ಡ್ ಆಪುನಕ್ಲೆನ್ ಈ ವರ್ಷ ಕೊಣತದ ಪಾಡ್ವೇರ್.
ಈರ ಜೋಕುಲು ಇಡೆ ಶಾಲೆ ಬರ್ಪ?
ಹಾಂ, ಎನ್ನ ಮಗಲ್ ಬರ್ಪಲ್ಲ ಮೂಜನೇ ಕ್ಲಾಸ್. ಹಾಂ, ನಾನು ನೆಕ್ಸ್ಟ್ ಮಗಲ್ ಸೇರ್ಸವರುಲ್ಲಲ್ಲ ಒಂಜನೇ ಕ್ಲಾಸ್ಗೆ.
ಅಂಚ ಈ ಸರ್ತಿಗ ಅಂಚ ಇತ್ತೆ ಮುಲ್ಪ ಈ ವ್ಯವಸ್ಥೆ ಸರಿ ಅಂದ್ರೆ ಸೇರ್ಸಾರ ಅದೇ.
ಬರ್ಪಿ ವರ್ಷ. ಹಾಂ, ಅಂದ್. ಹಾಂ, ಈ ಜನ ರಡ್ಡ್ ಜನ ದೆಪ್ಪುನ ಅಂದ್ ಮುಲ್ತುರ್ದು. ಹಾಂ.
ಸಮಸ್ಯೆ ಪಂಡ ಅಂಚ ಉಂಡು ಮಸ್ತ್ ರೀಪುದ ಇತ್ತೆ ಮಾಡದನೇ ಸಮಸ್ಯೆ ಎಂಕ್ಲೆ ಗೋಡೆ ಆಂಡ ರೀಪು ಪಕ್ಕಸದ ಫುಲ್ಲು ಬೊಕ ಪಿರಾವದ ಸೈಡ್ ಫುಲ್ಲು ಪೋತುಂಡು.
ಸಮಸ್ಯೆ ಉಂಡು. ಗೋಡೆದಾಂಡ ಆತು ಇಜ್ಜಿ.
ಇತ್ತೆ ಮೂಲು ಅಂಗನವಾಡಿ ಇತ್ತನಿಗೆ ದುಂಬ ಅವ್ರು ಅಂಗಡಿ ಪೂರ್ವ ಪೋತುಂಡ?
ಅಂಗನವಾಡಿ ಬೂರ್ದು ಅವು ಇಜ್ಜಿ, ಅವು ಶಿಫ್ಟ್ ಆತನ ಮುಲ್ಪರ್ದು ಇಡೆಗ್ ಅಂಬಡ್ತೆಯಾರ್ಗ್ ಕೊಟ್ಟೋಟ ಅಂಗನವಾಡಿಗೆ. ಅಂಚ ಮುಲ್ಪ ಮನ್ಪರ ಆಪುಜಿ ನಂಡೇರ ಐಕ್ಲ ಸುಮಾರು ಎಂಕ್ಲು ಪೂರ ಪಾತೆರ ಬೋದಿತ್ತ. ಮುಲ್ಪ ಶಿಫ್ಟ್ ಆಯಿನ ಅಂಗನವಾಡಿ ಮುಲ್ಪ ಮನ್ಪರ ಆಪುಜಿ, ಬೋಂಡ ಶಿಶುವಿಹಾರ ಮಂತ್ ಕೊರ್ಕ ಬಂದಿತ್ತೆರ್. ಶಿಶುವಿಹಾರ ಗಂಡ ಜೋಕ್ಲು ಒಂಜಿ ನಲ್ಪ ಜೋಕ್ಲು ಆಂಡಲ ಬೋಡಿಗೆ. ಅಂಚ ಮನ್ಪರ ಆಪುಜಿ ನಂಡೇರ್. ಬೊಕ್ಕ ರಡ್ಡ್ ಜೋಕ್ಲು ಆಂಡಲ ಮಲ್ಲೆಜ್ಜಿ, ಈ ಶಾಲೆ ಮುಚ್ಚರ ಬಲ್ಲಿ ಇಂದು.
ಪಂಡ ನಿಕ್ಲು ಪೂರ ಕಲ್ತನ ಶಾಲೆ ನಂದು ಏರು ನಿಕ್ಲು ಮುಲ್ಪ?
ಅಭಿವೃದ್ಧಿ ಆವಡು ಅಂತ ನನ ನನದ ಮಸ್ತ್ ವರ್ಷ ಅಲ್ಲ ಈ ಶಾಲೆ ಇಪ್ಪೊಡು.
ಮಲ್ಲ ಮಗೆ ಇತ್ತೆ ಫಸ್ಟ್ PUC ಆಯೆಲ್ಲ ಮೂಲೆ ಕಲ್ತನ, ಐದನೇ ಮುಟ್ಟ ಮೂಲೆ ಪೋತ್ನ. ಎಲ್ಲಿ ಮುಲು ಇತ್ತೆ ನಾಲ್ನೇ ಕ್ಲಾಸ್. ಅಂಚ ಪಾಠ ಪಾಠ ಮಂತೊಂದಿಪ್ಪುನ ಕರಿಸತಿ ಈ ಕ್ಲಾಸ್ ಇತ್ತೆ ರಡ್ಡನೇ ಮೂಜನೇ ಕ್ಲಾಸ್. ಅಪಗ ಪಾಠ ಮಂತೊಂದಿಪ್ಪುನ ಅಕ್ಲೆ ರೀಪುದ ತುಂಡು ಮಿತ್ತರ್ ತೀರ್ತು ಬೂರ್ನ ಜೋಕ್ಲೆ ಪೋಡಿಗೆ ಐದುಕ್ಕ ಮಾಡು ಬೂರ್ನ ದಾಯ್ತನ ಅಂದು ಜೋಕ್ಲೆಗ್ಲ. ಈ ಸರ್ತಿ ದೆಪ್ಪುಣ ಅಂದಿತ್ತ ದೆತ್ತದು ಬೇತೆ ಶಾಲೆ ಪಾಡ್ನಂದು. ಬೊಕ ಮುಟ್ಟಡ ಒಂಜಿ ಎಲ್ಲಿ ಎಂಕ್ಲೆನ ಇಲ್ಲಿ ಮುಟ್ಟಣೆ ಮುಲ್ಪನೆ ಮುಟ್ಟಡ ಒಂಜಿ ಶಾಲೆ ಒಂಜಿ ಬೋಡಪ್ಪ. ಆ ಜೋಕ್ಲನ್ಲ ಇಂಚ ಎಲ್ಲಿಯ ಜೋಕ್ಲೆ ಪಾರ ದೂರ ಇಪ್ಪುನ ನನ ಜೋಕ್ಲೆಗ್ ಒಂಜಿ ಬೋಡು ಶಾಲೆ ಒಂಜಿ ಮುಚ್ಚಿನ ಬೊಡ್ಚಿ, ಶಾಲೆ ಒಂಜಿ ಬೋಡು.
ಶಾಲೆನ ಅಭಿವೃದ್ಧಿ ಮಲ್ಪೊಡು.
ಅಭಿವೃದ್ಧಿ ಆವೊಡು ಒಂಜಿ ಶಾಲೆ.
ಎಂಕ್ಲೆಗ್ ಅಂಗನವಾಡಿ ಇಜ್ಜಂದೆ ಬಾರಿ ಮಸ್ತ್ ಕಷ್ಟ ಅಂಡ್. ಎಂಕ್ಲೆ ತಿಂಗಳು ಒಂಜೊಂಜಿ ಸಾವಿರ ಕೊರ್ದು ಜೋಕ್ಲೆನ್ ಗಾಡಿಡ್ ಕಡಪುಡೊಂದಿತ್ತ. ಅಂಚ ಅಂಗನವಾಡಿ ಒಂಜಿ ಎಂಕ್ಲ ಮುಲ್ಪ ಇತ್ತದಿಲ್ಲ, ಅವ್ಲ ಮಗತದ ಒಂದು ಬೂರ್ದು ಪೋತುಂಡು ಸುಮಾರು ವರ್ಷ ಆಂಡಿಗೆ. ಮುಲ್ಪ ಪೂರ ಬರೆದು ಕೊರ್ದು ಎಂಕ್ಲೆನ ಇತ್ತೆ ಜೋಕ್ಲೆಗ್ ಬರೋಡಾಂಡ ಅಂಗನವಾಡಿ ಇಜ್ಜಿ. ಎಂಕ್ಲು ಬೇತೆ ದೂರ ದೂರ ಕಡಪುಡೋಡು ಅಂಗನವಾಡಿಗೆ. ಜೋಕ್ಲೆನ್ ಇಲ್ಲಲ್ ಕುಲ್ಲದಿ ಒಂಡ್ರಲ ಆಪುಜಿ. ಅಂಚ ಅನ್ನ ಅಂಗನವಾಡಿದ ಬೇಡಿಕೊಂಡು ಆವೊಡು ಇತ್ತೆಗತ್ತನಲ್ಲ ಬುಕ್ಕದ ಜೋಕ್ಲೆಗ್ ಆಂಡಲ ಆವಡತ ಅಂದ್. ಮುಂಡಾಜೆಗ್ ಪೋಡು, ಮುಲ್ಪರ್ದು ಪೋಪುನ ಮುಂಡಾಜೆಗ್ ಪೋಡು.
ಏಳುಂಡ? ಹಾ, 7 ಕಿಲೋಮೀಟರ್ ಉಂಡು.
ಮುಂಡಾಜೆ ಶಾಲೆಗೆ 7 ಕಿಲೋಮೀಟರ್ ಆಗ್ಬೋದಲ್ವಾ?
ಈಗ ಇಲ್ಲಿಂದ ಏನಾದ್ರು ಹೋಗ್ಲಿಕ್ಕೆ ವ್ಯವಸ್ಥೆ ಏನಾದ್ರು ಉಂಟು? ವಾಹನದ ವ್ಯವಸ್ಥೆ ಏನಾದ್ರು?
ಇಲ್ಲ, ನಾವೇ ಗಾಡಿ ಮಾಡಿ ಕಳಿಸ್ಬೇಕು.
ಗಾಡಿ ಮಾಡಿ.
ಅದನ್ನು ತಿಂಗಳಿಗೆ 1,000 ಬಾಡಿಗೆ ತಗೊಳ್ತಾರೆ.
ಒಂದು ಮಗುವಿಗೆ 1,000.
ಇತ್ತೆಂಡಲ ಆತು ಅಂಡಲ ಉಂಡು ದುಂಬು ಆತಲ ಶಾಲೆ ಇತ್ತನೇಟ್ ಒಂಜಿ ಎಂಕಲ್ನ ಜೋಕುಲು ಶಾಲೆ ಪೋಯೆರೆ.
ದುಂಬು ಇಜ್ಜ
ಬೀಳುವಂಥ ಇದು ಪರಿಸ್ಥಿತಿ ಇದೆ. ನಾನು ತುಂಬ ಹಳೆಯ ವಿದ್ಯೆ ಇದು, ಹಳೆಯ ಕಾಲ ತುಂಬ ಶಾಲೆ ಸ್ಕೂಲು. ಅಂದರೆ ಮಕ್ಕಳು ಸಹ ತುಂಬ ಅಷ್ಟು ಮಕ್ಕಳು ಸಹ ಕಮ್ಮಿ ಇದ್ದಾರೆ. ಇದು ಶಾಲೆ ಮುಚ್ಚುವ ಹಾಗೆ ಮುಚ್ಚುವ ಆಗಬಾರ್ದು, ಇದು ಮುಂದುವರ್ಸ್ಬೇಕು, ಮುಂದೆ ಒಳ್ಳೆ ಇಂಪ್ರೂವ್ ಆಗಬೇಕು ಶಾಲೆ. ಇದು ಶಾಲೆ ಪರಿಸ್ಥಿತಿ ಹಾಗೆ ಇದೆ ನಮ್ಮ ಶಾಲೆ ಪರಿಸ್ಥಿತಿ. ಅಲ್ಲ, ಸಂಖ್ಯೆ ಮಕ್ಕಳು ಕಮ್ಮಿ ಆದರೆ ಸಹ ಶಾಲೆ ಮುಂದುವರ್ಸ್ಬೇಕಲ್ಲ. ಇದು ಯಾವ ಕಾರಣ ಶಾಲೆ ಬಂದ್ ಆಗಲೇಬಾರ್ದು. ಇದು ಇದು ಇನ್ನೂ ಸಹ ಮುಂದೆ ಚೆನ್ನಾಗಿರ್ಬೇಕು ಶಾಲೆ ಇದು, ಯಾವುದೇ ಕಾರಣಕ್ಕೂ.
ಈ ಶಾಲೆಯಲ್ಲಿ ಇದ್ದ ಒಬ್ಬರು ಶಿಕ್ಷಕರು ಕೂಡ ವರ್ಗಾವಣೆಯಾಗಿದ್ದು, ಕಳೆದ ವಾರವಷ್ಟೇ ನಿಯೋಜಿತ ಶಿಕ್ಷಕರಾಗಿ ಆಗಮಿಸಿದ ವೆಂಕಟಗಿರಿ ಹೊಳ್ಳರವರು ಈ ಶಾಲೆ ದುರಸ್ತಿಯಾದರೆ ಮಕ್ಕಳ ಸಂಖ್ಯೆಯನ್ನ ಹೆಚ್ಚು ಮಾಡಬಹುದು ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
ನಾನು ವೆಂಕಟಗಿರಿ ಹೊಳ್ಳ ಅಂತ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕುತ್ರಿಜಾಲಲ್ಲಿದ್ದೆ. ಈಗ ನಿಯೋಜನೆ ಮೇರೆಗೆ ಇದು ಶೂನ್ಯ ಶಾಲೆ, ಶಿಕ್ಷಕರಿಲ್ಲದ ಕಾರಣ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಬರುವಾಗಲೇ ಸಮಸ್ಯೆ ಎದುರಾಗಿತ್ತು. ಮಳೆಗಾಲ ಪ್ರಾರಂಭವಾಗಿದೆ. ಶಾಲೆಯ ಚಾವಣಿ ಸಂಪೂರ್ಣ ಶಿಥಿಲಗೊಂಡಿದೆ. ಊರವರೆಲ್ಲ ನನಗೆ ಗೊತ್ತಿಲ್ಲ, ಫಸ್ಟ್ ಬಂದದಲ್ಲ, ಕೇಳುವಾಗ ಇಲಾಖೆಗೆ ಅರ್ಜಿ ಕೊಟ್ಟಿದ್ದಾರೆ. ಮೊನ್ನೆ ಇಂಜಿನಿಯರು ಬಂದಿದ್ದಾರೆ, ಅವರು ನೋಡಿ ಈಗ ಕೊಟ್ಟರೆ ಆಗ್ತದೆ ಅಂತ ಕೇಳಿದ್ದಾರೆ. ಇವರು ಮೊದಲೇ ಕೊಟ್ಟಿದ್ದಾರಂತೆ, ಆದರೆ ಎಸ್ಟಿಮೇಟ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಇಲ್ಲಿ ಶಾಲೆಯಲ್ಲಿ ಒಟ್ಟು 11 ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಸ್ವಲ್ಪ ಮೂಲ ಸೌಕರ್ಯಗಳನ್ನು ಕೊಟ್ಟರೆ ಇನ್ನೂ ಸ್ವಲ್ಪ ಮಕ್ಕಳು ಜಾಸ್ತಿ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಖಂಡಿತ ಮಾಡಲಿಕ್ಕೆ ಆಗ್ತದೆ. ನಾವು ಮತ್ತು ಊರವರೆಲ್ಲ ಸೇರಿ ಹೊಂದಾಣಿಕೆಯಿಂದ ಹೋದರೆ ಒಂದು 25-30 ಮಕ್ಕಳನ್ನು ಬೇರೆ ಶಾಲೆಗೆ ಹೋಗುವವರನ್ನು ತಡಿಬೋದು. ಅಂದರೆ ಮುಖ್ಯವಾಗಿ ಸೌಕರ್ಯಗಳು ಬೇಕು. ಶಾಲೆಗಳು ಒಂದು ಚಂದ ಕಾಣಬೇಕು. ಈಗಿನ ಕಾಲದಲ್ಲಿ ಹಾಗೆ ಅಲ್ಲ ಸರ್, ಶಾಲೆ ಚಂದ ಕಾಣಬೇಕು ಅಂತೇಳಿ. ಅದಕ್ಕಿಂತ ಮೊದಲಾಗಿ ನಮಗೊಂದು ಈಗ ಫಸ್ಟಿಗೆ ಚಾವಣಿ, ಮಕ್ಕಳ ತಲೆಗೆ ಎಲ್ಲಿಯಾದರೂ ಬಿದ್ದರೆ ಎಂತ ಮಾಡೋದು, ಹಾಗೆ ಹಾಗೆ ಹಾಂ ಹೆದರಿಕೆಯಲ್ಲೇ ಪಾಠ ಮಾಡೋದು. ನಿನ್ನೆ ಒಂದು ಜೋರು ಮಳೆ ಇತ್ತು, ಪರಿಸ್ಥಿತಿ ಹಾಗೆ ಇತ್ತು. ಹಾಗೆ ಮತ್ತು 11 ಮಕ್ಕಳಿದ್ದಾರೆ. ಇನ್ನೂ ಪ್ರಯತ್ನ ಪಟ್ಟರೆ ಸ್ವಲ್ಪ ಮಕ್ಕಳನ್ನು ಜಾಸ್ತಿ ಮಾಡ್ಬೋದು. ಅದಕ್ಕೋಸ್ಕರ ಮುಖ್ಯವಾಗಿ ಚಾವಣಿ, ಅದು ಹಂಚು ಎಲ್ಲಿಯಾದರೂ ತಲೆಗೆ ಬಿದ್ದರೆ ಎಂತ ಮಾಡೋದು. ಹಾಗೆ ಇಲಾಖೆಯವರು ಸ್ಪಂದಿಸಿದ್ದಾರೆ ನಮಗೆ, ಕ್ರಿಯಾಯೋಜನೆಯಲ್ಲಿ ಮಾಡಿ ಸ್ಯಾಂಕ್ಷನ್ ಮಾಡ್ತೇವೆ ಅಂತ ಹೇಳಿದೆ. ಅಂದರೆ ಈಗ ಮಳೆಗಾಲ, ರಿಪೇರಿ ಮಾಡಲಿಕ್ಕೂ ಕಷ್ಟ. ಅದಲ್ಲದೆ ನಾವು ನಮ್ಮ ಆತ್ಮೀಯರು ಮೋಹನಣ್ಣ ಇದ್ದಾರೆ, ಬದುಕು ಕಟ್ಟೋಣ ಬನ್ನಿ ತಂಡ, ಅವರನ್ನು ಸಂಪರ್ಕಿಸಲಿಕ್ಕೆ ಇದ್ದೇವೆ. ಫೋನ್ ಮಾಡಿದೆ ನಿನ್ನೆ, ಬರಲಿಕ್ಕೆ ಹೇಳಿದ್ದಾರೆ. ಅವರು ಖಂಡಿತವಾಗಿಯೂ ನಮಗೆ ಸಹಾಯ ಮಾಡ್ಬೋದು ಎಂಬ ಭರವಸೆ ನಮಗಿದೆ. ಮೋಹನಣ್ಣ ನಮಗೆ ಮಾಡಿದ್ದಾರೆ ಮೊದಲು ಬೇರೆ ಎಲ್ಲ ಕಾರ್ಯಕ್ರಮಕ್ಕೆ. ಆದ ಕಾರಣ ಅವರನ್ನು ಸಂಪರ್ಕ ಮಾಡಿ ಶಾಲೆಯ ಪರಿಸ್ಥಿತಿಯನ್ನು ತಿಳಿಸಿ ಖಂಡಿತ ಅವರು ಮಳೆ ಇಲ್ಲದೇ ಇದ್ದರೆ ಒಂದು ವಾರದಲ್ಲಿ ಕೆಲಸ ಖಂಡಿತವಾಗಿಯೂ ಆಗ್ಬೋದು ಸರ್.
ಹಲವಾರು ಶಾಲೆಗಳನ್ನು ಅವರು ದತ್ತಕ.
ಈಗ ಹಲವಾರು ಶಾಲೆ ನೋಡಿ, ಈಗ ಹಳೆಪೇಟೆ ಶಾಲೆ ಎಲ್ಲ ಭಾಳ ಚೆಂದ ಆಯಿತು, ನಾನು ನೋಡ್ತಾ ಇದ್ದೇನೆ ಚೆಂದಾಗಿ. ಕೆಲವು ಶಾಲೆ ಅಲ್ಲಿ ಒಂದು ಪೆರಿಯಡ್ಕ ಶಾಲೆ ಸ್ಕೂಲ್ ಡೇಗೆ ಸಮೇತ ಹೋಗಿದ್ದೇನೆ, ಮೋನಣ್ಣನೇ ಭಾರಿ ಚೆಂದ ಮಾಡಿಕೊಟ್ಟಿದ್ದಾರೆ. ಅವರು ಶಾಲೆ ಮೇಲೆ ಅವರಿಗೆ ಪ್ರೀತಿ ಉಂಟು. ಖಂಡಿತ ನಮ್ಮ ಶಾಲೆಯ ಮೇಲೆ ಒಂದು ಕಣ್ಣು ಬೀರಿದರೆ ಖಂಡಿತವಾಗಿ ನಮ್ಮ ಶಾಲೆ ಚಾವಣಿ, ನಾವೊಂದು ಹೇಳ್ತೇನೆ ಅವರಿಗೆ, ಚಾವಣಿ ಫಸ್ಟಿಗೆ ಒಂದು ಚೆಂದ ಮಾಡಿಕೊಟ್ರೆ ಸಾಕು ಮಕ್ಕಳ ಹಿತದೃಷ್ಟಿಯಿಂದ. ಮತ್ತು ಬರುವ ವರ್ಷ ನಾವು ಇದ್ದರೆ ಇಲ್ಲಿ ಖಂಡಿತವಾಗಿಯೂ ನಾವು ಸ್ವಲ್ಪ ಫೀಲ್ಡ್ ಮಾಡಿ ಮಕ್ಕಳ ಸಂಖ್ಯೆಯನ್ನು ಜಾಸ್ತಿ ಮಾಡಲಿಕ್ಕೆ ಪ್ರಯತ್ನ ಪಡ್ತೇವೆ.
ಈಗ ಮಳೆ ಬಂದರೆ ಶಾಲೆಗೆ ರಜೆ ಹಾಗಾದ್ರೆ ಇಲ್ಲಿ?
ನಿನ್ನೆ ಒಂದು ಕಟ್ಟಿದ್ದೇವೆ, ನಿನ್ನೆ ಬೆಳಗಿನ ಪರಿಸ್ಥಿತಿ ಹಾಗೆ ಇತ್ತು, ಸಿಕ್ಕಾಪಟ್ಟೆ ಮಳೆ ಇತ್ತು. ಹಾಗೆ ಇನ್ನೂ ನೋಡಬೇಕು, ಮಳೆ ಬರಲಿಕ್ಕಿಲ್ಲ ಅಂತ ಮಳೆ, ಮತ್ತು ಹೇಳಲಿಕ್ಕಾಗುದಿಲ್ಲ, ಮಳೆಗಾಲ ಅಲ್ಲ ಸರ್. ಹಾಗೆ ಹೌದು, ಊರಿನವರು ನಿನ್ನೆ ಒಂದು ಮೀಟಿಂಗ್ ಮಾಡಿದ್ದೆ ನಾನು. ಊರಿನವರ ಸಹಕಾರ ಒಳ್ಳೆಯದುಂಟು ಸರ್, ಎಲ್ಲ ಒಳ್ಳೆ ಊರು ಜನಗಳು. ಆದರೆ ಅವರಿಗೆ ಅದು ಶಾಲೆಯಲ್ಲೇ ಬಂದು ಕೂತ್ಕೊಳ್ಳಿ ಆಗ್ತದಾ? ಕೆಲಸಕ್ಕೆ ಹೋಗಲೇಬೇಕಲ್ಲ ಸರ್. ಇವತ್ತು ನೀವು ಬರೋದು ಅಂತ ಗೊತ್ತು, ಅಧ್ಯಕ್ಷರಿಗೆ ಫೋನ್ ಮಾಡಿದೆ, ಅವರು ಕೆಲಸಕ್ಕೆ ಹೋಗಿ ಆಗಿದೆ, ಇಲ್ಲದ್ರೆ ಖಂಡಿತವಾಗಿ ಅವರು ಬರ್ತಾರೆ. ಊರವರ ಸಹಕಾರ ಉತ್ತಮವಾಗಿದೆ, ಒಳ್ಳೆಯ ಊರವರು. ಅಂತೂ ನನ್ನ ಪ್ರಕಾರ ಏನು ಹೇಳೋದು, ಶಾಲೆ ಒಂದು ಬೇಕು ಸರ್ ಇಲ್ಲಿ. ಇಲ್ಲಿಂದ ಮುಂಡಾಜೆ 5 ಕಿಲೋಮೀಟ್ರು, 5 ಅಲ್ಲ 8 ಕಿಲೋಮೀಟ್ರ್ ಆಗ್ತದೆ ನನ್ನ ಪ್ರಕಾರ, ಅಷ್ಟು ದೂರ ಇರುವುದು. ಇಲ್ಲಿಗೊಂದು ಶಾಲೆ ಮತ್ತು ಅಂಗನವಾಡಿ ಇತ್ತಂತೆ, ಅದು ಮುಚ್ಚಿದ್ದಾರಂತೆ, ಅದು ಸಹ ಖಂಡಿತವಾಗಿ ಇಲ್ಲಿಗೆ ಅವಶ್ಯಕ. ಆದರೆ ಊರವರ ಸಹಕಾರ ಬೇಕು, ಮಕ್ಕಳನ್ನು ಕಳಿಸುವಂಥ ವ್ಯವಸ್ಥೆ ಅವರು ಮಾಡಬೇಕು.
ಇನ್ನು ಈ ಶಾಲೆಯ ಮಕ್ಕಳಂತೂ ನಮಗೆ ಶಾಲೆಯಲ್ಲಿ ಕುಳಿತುಕೊಳ್ಳುವುದಕ್ಕೆ ಭಯವಾಗುತ್ತೆ ಅನ್ನುತ್ತಾ ತಮ್ಮ ಭಯವನ್ನ ಮಾಧ್ಯಮದ ಮುಂದೆ ತೋಡಿಕೊಂಡಿದ್ದಾರೆ.
ತನ್ವೀತ್.
ಎಷ್ಟನೇ ಕ್ಲಾಸ್?
5ನೇ ಕ್ಲಾಸ್. ಗೋಡೆಲ್ಲ ಬೀಳಿಕಾಗಿದೆ, ಮಾಡು ಸಹ ಬೀಳಿಕಾಗಿದೆ, ಕೂತ್ಕೊಳ್ಳಿಕ್ಕೆ ಹೆದರಿಕೆ ಆಗ್ತುಂಟು.
ವಂಶಿಕಾ.
ಎಷ್ಟನೇ ಕ್ಲಾಸ್?
3ನೇ ತರಗತಿ.
ಏನಾಗ್ತದೆ?
ಶಾಲೆ ಬೀಳಿಕೆ ಆಗಿದೆ.
ಹೌದಾ?
ಹಾಂ, ಎಲ್ಲರೂ ಸೇರಿ ಸರಿಪಡಿಸಬೇಕು ಶಾಲೆಯನ್ನು.
ಶಾಲೆಯನ್ನು.
ಕಾವ್ಯ.
ಎಷ್ಟನೇ ಕ್ಲಾಸ್?
5.
ಅದು ಹಿಂದೆಲ್ಲ ಬೀಳಲಿಕ್ಕೆ ಆಗಿದೆ. ಕೂತ್ಕೊಳ್ಳಿಕ್ಕೆ ಹೆದರಿಕೆ ಆಗ್ಲಿಕ್ಕೆ ಉಂಟು. ಮಳೆ ಬರುವ ಕಾರಣ ರಜೆ ಕೊಡ್ತಾರೆ. ಹಾಂ, ಹೆದರಿಕೆ ಆಗ್ತಿತ್ತಂತೆ ಬೀಳ್. ಯಶ್ವಿತಾ.
ಎಷ್ಟು?
ಮೂರನೇ.
ಏನಾಗಿದೆ ಶಾಲೆ?
ಬೀಳಲಿಕ್ಕೆ ಆಗಿದೆ.
ಹೌದಾ?
ಹೌದು.
ಎಂತ ಮಾಡಬೇಕು ನೀನು? ಇದನ್ನು ಏನು ಮಾಡಬೇಕು?
ಸರಿ ಮಾಡಬೇಕು.
ಹೌದಾ? ಹೆದರಿಕೆ ಆಗ್ತದೆ ಕೂತ್ಕೊಳ್ಳಿಕ್ಕೆ ಅಲ್ಲಿ?
ಹೌದು, ಕೂತ್ಕೊಳ್ಳಿಕ್ಕೆಲ್ಲ ಹೆದರಿಕೆ ಆಗ್ತದೆ.
ಪ್ರೀತಮ್.
ಹೆಸರೇನು? ಶ್ರೀಕಾಂತ್. ಎಷ್ಟನೇ ಕ್ಲಾಸ್?
ಮೂರನೇ, ನಾಲ್ಕನೇ.
ಏನಾಗಿದೆ ಶಾಲೆ?
ಶಾಲೆ ಹಿಂದೆಲ್ಲ ಗೋಡೆಲ್ಲ ಬೀಳಲಿಕ್ಕೆ ಆಗಿದೆ. ಹಾಗೆ ಕೂತ್ಕೊಳ್ಳಿಕ್ಕೆಲ್ಲ ಇದು ಹೆದರಿಕೆ ಆಗ್ತದೆ. ನಿನ್ನೆ ಶಾಲೆಗೆ ಇದು ಮಳೆ ಬರ್ತದೆ ಅಂತ ರಜೆ ಕೊಟ್ಟಿದ್ರು. ಒಳಗೆಲ್ಲ ಸೋರ್ತದೆ.
ಸರ್ಕಾರವಂತೂ ಕನ್ನಡ ಉಳಿಸ್ತೇವೆ ಅಂತ ಬಾಯಲ್ಲಿ ಹೇಳ್ತಾ ಕಾಲ ಕಳೀತಾ ಇದ್ದು, ಕನ್ನಡ ಶಾಲೆಗಳ ಉಳಿವಿಗೆ ಇದುವರೆಗೂ ಯಾವುದೇ ಪರಿಣಾಮಕಾರಿ ಕ್ರಮಗಳನ್ನು ಕೈಗೊಂಡಂತೆ ಕಾಣೋದಿಲ್ಲ. ಬಹುತೇಕ ಸರ್ಕಾರಿ ಶಾಲೆಗಳು ಶಿಥಿಲಾವಸ್ಥೆಗೆ ತಲುಪಿದ್ದು, ಕನ್ನಡ ಶಾಲೆಗೆ ಮಕ್ಕಳನ್ನ ಕಳಿಸೋದಕ್ಕೆ ಪೋಷಕರು ಮುಂದಾದರೂ ಶಾಲೆಯ ಸ್ಥಿತಿ ಕಂಡು ಸಾಲ ಮಾಡಿಯಾದರೂ ಖಾಸಗಿ ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ಸೇರಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಬದುಕು ಕಟ್ಟೋಣ ಬನ್ನಿ ತಂಡದಂತಹ ಸಂಘ ಸಂಸ್ಥೆಗಳು ಕನ್ನಡ ಶಾಲೆಯನ್ನ ಅಭಿವೃದ್ಧಿಪಡಿಸುತ್ತಾ ಕೆಲಸಗಳನ್ನ ಮಾಡ್ತಾ ಇದ್ದು, ಸರ್ಕಾರದಿಂದ ಮಾತ್ರ ಯಾವುದೇ ನಿರೀಕ್ಷಿತ ಕೆಲಸಗಳು ನಡೀತಾ ಇಲ್ಲ. ಇನ್ನಾದರೂ ಸರ್ಕಾರ ಎಚ್ಚೆತ್ತು ರಾಜ್ಯದಲ್ಲಿ ಶಿಥಿಲಗೊಂಡಿರುವ ಎಲ್ಲ ಸರ್ಕಾರಿ ಶಾಲೆಗಳನ್ನ ನವೀಕರಣಗೊಳಿಸುವತ್ತ ಯೋಜನೆ ರೂಪಿಸಬೇಕಾಗಿದೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.